Yes, I request everyone to kindly join me on the stage. From our Unilec team, we have our businessman, Mr. Bode Gowda. <laughs> A very warm <good laughs> welcome to you, sir. From Unilec team, we have Mr. Veeresh. Mr. Veeresh. We have from our Real team, our key account manager, Mr. Matsud Ali. Thank A very warm welcome to you. I request all our leaders to kindly, yes, come forward. Yes, please, please. Mr. Prameen Chow, Mr. Yes, Mr. Bodhi Gowda, Mr. Veeresh, Mr. Mansi Dali. Yes. Chaparajo, I give everybody. The Unilec team, the Realme team, the Media Partners team. And we also have our Unilever premium customers. Everybody. So let's make some noise. As we light the lamp and seek the blessings of the God, everybody. <laughs> <laughs> Mr. Ayas? Let's go big round of applause, everybody. Mr. Ayas. Yes. <laughs> yes we also have mr matsudali yes i request all our leaders to kindly step forward together let's light the lamp and let's begin the grand product launch of royal me everybody once again i want to you so the real me 40 pro 5g is available in three Exquisite colors: pearl white, suit green, and also we have jaipur pink. I hope everybody knows yes, the means 14 Pro series 5G. So let's take a happy group picture before we produce. So go forward to the momentous occasion of electrical, ice electrical, cold water This will turn blue. Okay, and immediately we apply heat to it, it will be again normal. आमल सिक्सटी नईन इट्स द मोस्ट टफेस्ट फोन सर आर सवि एम एच बैट्री सर स्लीमेस्ट इन दिस कैटगरी विथ्स थोसंद एम एच बैट्री ओके कैमरें ट्रिपल फ्लैश बरतें सो फॉर् नई फोटोग्राफी ना यूजली कत्न यूजली फोटोग्राफी यूजली क्ल्यटी बर बट वि ट्रिपल फ्लैश योर फोटोज वि वेरी वेरी क्लियर ಇಷ್ಟು ನಿಮಿಷ ಅಷ್ಟು ನಿಮಿಷ ಅಂತ ಏನೂ ಇಲ್ಲ ಸರ್ ಯು ಜಸ್ಟ್ ರಿಪೇಟಿಂಗ್ ಸೈಟ್ ಒಂದು ಐದು ನಿಮಿಷ ಎರಡೇ ನಿಮಿಷ ಸಿ ದ ಕಲರ್ ಚೇಂಜ್ ಕಾಲೇಜ್ ಇನ್ ಸೆಕೆಂಡ್ಸ್ ಕಲರ್ ಚೇಂಜ್ ಆಗುತ್ತೆ ಸರ್ ಈಗ ಪ್ರೀವಿಯಸ್ ಮಾಡೆಲ್ ನೀವು ಲಾಂಚ್ ಮಾಡಿದ್ರಲ್ಲ ಅದಕ್ಕೂ ಇದಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಅಂದರೆ ಯೂನಿಕ್ನೆಸ್ ಆಫ್ ದಿಸ್ ಪ್ರಾಡಕ್ಟ್ ಸರ್ ಪ್ರತಿಯೊಬ್ಬರು ನಾವು ಒಂದು ಮೊಬೈಲ್ ತೊಗೊಂಡಾಗ ವಿ ಆಲ್ವೇಸ್ ಆರು ತಿಂಗಳು ಅಥವಾ ಎಂಟು ತಿಂಗಳು ಹತ್ತು ತಿಂಗಳು ಏನೋ ಹೊಸಾಗಿ ನೋಡ್ತೀವಿ ಓಕೆ ಸೊ ಫಸ್ಟ್ ವರ್ಲ್ಡ್ಸ್ ಫಸ್ಟು ಓಕೆ ವರ್ಲ್ಡ್ಸ್ ಫಸ್ಟ್ ದಿಸ್ ಇಸ್ ದ ಕಲರ್ ಚೇಂಜಿಂಗ್ ಫೋನ್ ಯಾವ ಕಾಂಪ್ಯೂಟರ್ ಕೂಡ ಯಾವುದೂ ಇಲ್ಲ ಸೊ ಇವತ್ತು ನಾನು ಇವತ್ತು ಈ ಪ್ರಾಡಕ್ಟ್ ಮೊಬೈಲ್ ತೊಗೊಳಂತಾರೆ ನನ್ನ ಕಡೆ ಒಂದು ಯೂನೀಕ್ ಕಲರ್ ಚೇಂಜಿಂಗ್ ಮೊಬೈಲಲ್ಲಿ ಇದೆ ಅಂತ ಹೇಳಿ ನಾನು ಹೇಳ್ಕೊಬೋದು ಆಮೇಲೆ ಇವತ್ತು ಎಲ್ಲ ಮೊಬೈಲ್ ಸರ್ ಇಸ್ ಆಲ್ ಫ್ಯಾನ್ಸಿ ಎಲ್ಲರೂ ತೆಗೆದು ಎಸ್ ದೆ ಎವ್ರಿಬಡಿ ವಾಂಟ್ಸ್ ಟು ಫ್ಲಾಂಟ್ ದೇರ್ ಮೊಬೈಲ್ ಸರ್ ನಿಮ್ಮ ಟಾರ್ಗೆಟೆಡ್ ಕಸ್ಟಮರ್ಸ್ ಯಾರು ಯೂತ್ ಯೂತ್ಸ ಎವ್ರಿ ಬಡಿ ಸರ್ ಎವ್ರಿ ಎವ್ರಿ ಏಜ್ ಕ್ಯಾಟಗರಿ ಲೆಟ್ ಇಟ್ ಬಿ ಯೂತ್ ಲೆಟ್ ಇಟ್ ಬಿ ನ್ಯೂ ಕೂಡ ಓಕೆ ಬಿ ಹ್ಯಾಪಿ ದಿಸ್ ಇಸ್ ದ ಎಂಟೈರ್ ಮಾಸ್ ಸೆಗ್ಮೆಂಟ್ ಫೋನ್ ಈವನ್ ದ ಪ್ರೀಮಿಯಂ ಸೆಗ್ಮೆಂಟ್ ಫೋನ್ ಆಲ್ಸೋ ಓಕೆ ಸೊ ಮೂವತ್ತೆರಡು ಸಾವಿರ ತನಕ ಈ ಪ್ರಾಡಕ್ಟ್ ಇದೆ ಇಟ್ ಈಸ್ ಫಾರ್ ಎವ್ರಿ ಬಡಿ ಫಾರ್ ಟ್ವೆಂಟಿ ಮಿನಿಟ್ಸ್ ಚಾರ್ಜಿಂಗ್ ಐವತ್ತು ನಿಮಿಷ ಇಮಿಡಿಯೆಟ್ಲಿ ಚಾರ್ಜ್ ಆಗುತ್ತೆ ಸರ್ ಇಟ್ ಚಾರ್ಜಸ್ ಟ್ವೆಂಟಿ ಫಿಫ್ಟಿ ಪರ್ಸೆಂಟ್ ಚಾರ್ಜಸ್ ಚಾರ್ಜರ್ ಬೇಗ ಆಗೋದಲ್ಲ ಇಂಪಾರ್ಟೆಂಟು ಎಷ್ಟೊತ್ತು ಬಾಳಿಕೆ ಬರುತ್ತೆ ಅನ್ನೋದು ಸರ್ ಫುಲ್ ಡೇ ಸರ್ ಇವನ್ ಇಫ್ ಯು ಪ್ಲೇಯಿಂಗ್ ಸಮ್ ಗೇಮ್ಸ್ ಫುಲ್ ಯೂಸ್ಫುಲ್ ಆಗುತ್ತೆ ಆರ್ ಸಾವಿರ ಎಮ್ ಎಚ್ ಬ್ಯಾಟ್ರಿ ಇಷ್ಟು ಸ್ಲಿಮಸ್ ನಿಮ್ಗೆ ಎಲ್ಲೂ ಸಿಗೋಲ್ಲ ಇಸ್ಲಿಮಸ್ಟ್ ಇನ್ ದ ಕ್ಯಾಟಗರಿ ಆಮೇಲೆ ಇವತ್ತಿನ ಮೇಜರ್ ಜನ ಸರ್ ಮೋಸ್ಟ್ ಆಫ್ ಡೈಮ್ ಆರ್ ಇನ್ ಸೋಷಿಯಲ್ ಮೀಡಿಯಾ ತಮ್ಮ ವರ್ಕ್ ಆದರೂ ಮಾಡ್ತಿರ್ತಾರೆ ಪ್ಲಸ್ ವಾಟ್ಸಪ್ ಯೂಸ್ ಮಾಡ್ತಾರೆ ಬಟ್ ಬೇರೆ ಎಲ್ಲ ಇದನ್ನು ಯೂಸ್ ಮಾಡ್ತಾರೆ ಪ್ಲಸ್ ಇನ್ ಬಿಟ್ವೀನ್ ಎರಡು ಟೈಮ್ ಸಿಗ್ತಾರೆ ಆಟನ್ ಮಾಡ್ತಾರೆ

ಮಕ್ಕಳು ಆಟ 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 ಆಡ್ತಾ ದೇ ಸ್ಪಿಲ್ ಸಮಥಿಂಗ್ ಓಕೆ ಏನಾದರೂ ಬಿಸಿಸ್ ಏನು ಮಾಡ್ತಾರೆ ಊಟ ಟೇಬಲಲ್ಲಿ ನಾವು ಇಟ್ಟಿರ್ತೀವಿ ನಥಿಂಗ್ ಟು ವರಿ ಐ ಪಿ ಸಿಕ್ಸ್ ನೈನ್ ಹಂಡ್ರೆಡ್ ಓಕೆ ಸರ್ ಕ್ಯಾಮ್ರಾ ಬಗ್ಗೆ ಹೇಳಿ ಸರ್ ಟ್ರಿಪಲ್ ಫ್ಲ್ಯಾಶ್ ಇದೆ ಸರ್ ಫಸ್ಟ್ ಇನ್ ದ ಕ್ಯಾಟಗರಿ ಓಕೆ ದಿಸ್ ಫಾರ್ ದ ನೈಟ್ ಫೋಟೋಗ್ರಾಫಿ ಇಟ್ಸ್ ಇಟ್ ಹ್ಯಾಸ್ ಅ ಟ್ರಿಪಲ್ ಫ್ಲ್ಯಾಶ್ ಒಂದು ಎರಡು ಮೂರು ಸೊ ಇಟ್ ವಿಲ್ ಗಿವ್ ವೆರಿ ಗುಡ್ ಆ್ಯಂಡ್ ಕ್ಲಿಯರ್ ಪೋರ್ಟ್ರೇಟ್ ಪಿಕ್ಚರ್ಸ್ ಆಲ್ಸೋ ಎಷ್ಟು ಎಕ್ಸ್ ಸರ್ ಅದು ಒನ್ ಟ್ವೆಂಟಿ ಎಕ್ಸ್ ಅಲ್ಲ

ಈಚ್ ಎ ಡಿಫ್ರೆಂಟ್ ಫಂಕ್ಷನ್ಸ್ ಅಂದರೆ ಮೆಮೊರಿ ಕೆಪಾಸಿಟಿ ಜಾಸ್ತಿ ಇದೆ ಪ್ಲಸ್ ಇದರಲ್ಲಿ ಕಸ್ಟಮರ್ ಕೂಡ ಬೆನಿಫಿಟ್ ಕೂಡ ಈ ಸರ್ತಿ ಇದ್ದೀವಿ ತಾವು ಕ್ರೆಡಿಟ್ ಕಾರ್ಡಲ್ಲಿ ಏನಾದರೂ ಇ ಎಮ್ ಐಲಿ ತೊಗೊಂಡ್ರೆ ನಿಮಗೆ ಒಂದು ಸ್ವೈಪ್ ಇಪ್ಪತ್ತೈದು ಸಾವಿರ ಫೋನು ಎರಡು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಸೊ ಕಸ್ಟಮರ್ ಬ್ಯಾಂಕು ಅಷ್ಟು ಟ್ವೆಂಟಿ ಫೋರ್ ತ್ರಿಪಲ್ ನೈನ್ ಆಗುತ್ತೆ ಅದ್ರ ಜೊತೆಗೆ ನಾವು ಹದಿನಾರನೇ ತಾರೀಕು ಈ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ ಹದಿನಾರನೇ ತಾರೀಕು ಬಿಟ್ಟು ಇವತ್ತವರೆಗೂ ಯಾರಾದರೂ ಬುಕ್ ಮಾಡಿದರೆ ಅವ್ರಿಗೆ ಒಂದು ಒಳ್ಳೆ ಗಿಫ್ಟು ಇದ್ದೀವಿ ಸೊ ಆ ಪ್ರಾಡಕ್ಟ್ ಜೊತೆಗೆ ಕಸ್ಟಮರ್ಗೆ ಗಿಫ್ಟ್ ಕೂಡ ಇದೆ ಆ್ಯಂಡ್ ತಾವು ಅದೇ ಹೈ ಆ್ಯಂಡ್ ಫೋನ್ ತೊಗೊಂಡ್ರೆ ನಮ್ಮದು ಪ್ರೋ ಪ್ಲಸ್ ಅಂತ ಇದೆ ಟ್ವೆಲ್ ಟು ಫಿಫ್ಟಿ ಸಿಕ್ಸ್ ತರ್ಟಿ ಫೋರ್ ಟ್ರಿಪಲ್ ನೈನ್ ಪ್ರೈಸ್ ಇದೆ ಸೊ ಕಸ್ಟಮರ್ ಇ ಎಮ್ ಐಲಿ ತೊಗೊಂಡ್ರೆ ಅವ್ರಿಗೆ ಒಂದು ಪ್ರಾಡಕ್ಟ್ಗೆ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಇದೆ ಸರ್ ಇದೆಲ್ಲ ಡ್ಯುಲ್ ಸಿಮ್ ಎಲ್ ಸಿಮ್ ಟ್ರೇ ಇದೆ ಸರ್ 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 ಅದರ ಒನ್ ಒನ್ ಡೇ ಡೇ ಯೂಸೇಜ್ ಇವಾಗ ಮಿಲಿಯನ್ಸ್ ಲೇಟೆಸ್ಟ್ ಟೆಕ್ನಾಲಜಿ ಬ್ಯಾಟ್ರಿ ಇದರಲ್ಲಿ ಹಾಕಿರೋದ್ರಿಂದ ಸೆಲ್ಫ್ ಲೈಫ್ ಮಿನಿಮಮ್ ಟೂ ಇಯರ್ಸ್ ಇದೆ ಸರ್ ಸೊ ಮೆನಿ ಸೈಕಲ್ಸ್ವರೆಗೂ ಯೂಸ್ ಮಾಡಿದ್ರು ಈ ಬ್ಯಾಟ್ರಿ ಏನೋ ಆಗಲ್ಲ ತಾವು ಒಂದು ಕ್ವಶನ್ ಕೇಳಿದ್ವಿ ಲಾಸ್ಟ್ ಮಾಡೆಲ್ಗು ಈ ಮಾಡೆಲ್ಗೂ ಏನು ಡಿಫರೆನ್ಸ್ ಅಂದರೆ ಲಾಸ್ಟ್ ಮಾಡೆಲಲ್ಲಿ ನಮ್ಮಲ್ಲಿ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಮಿಲಿಯನ್ಸ್ ಬ್ಯಾಟ್ರಿ ಇತ್ತು ಇವಾಗ ಸಿಕ್ಸ್ ಥೌಸಂಡ್ ಮಿಲಿಯನ್ಸ್ ಬ್ಯಾಟ್ರಿ ಇರೋದ್ರಿಂದ ಪ್ಲಸ್ ಇದು ಲೇಟೆಸ್ಟ್ ಟೆಕ್ನಾಲಜಿ ಬ್ಯಾಟ್ರಿ ಇದೆ ಸೊ ದ ಲೈಫ್ ಆಫ್ ಬ್ಯಾಟ್ರಿ ಇಸ್ ಮಿನಿಮಮ್ ಟೂ ಇಯರ್ಸ್ ಮೊಬೈಲ್ ಫೋನ್ ಕೂಲಿಂಗ್ ಕೆಪಾಸಿಟಿ ಇದೆ ಹೊರಗಡೆ ಮತ್ತೆ ಇಂಪಾರ್ಟೆಂಟ್ ಫೀಚರ್ ಕೊಟ್ಟಿದ್ದಾರೆ ವಾಟರ್ ಇಜೆಕ್ಟರ್ ಅಂತಾನು ಕೊಟ್ಟಿದ್ದಾರೆ ಸೊ ಸೆಲ್ಫ್ ಇನ್ ಫ್ಯಾನ್ ಇದೆ ಒಂದು ಒಳಗಡೆ ಸೊ ತಾವೇನಾದ್ರು ಜಾಸ್ತಿ ನೀರು ಹೋಗಿದೆ ಅಂತ ನಿಮ್ಗೆ ಡೌಟ್ ಬಂತಂದ್ರೆ ಇದ್ರಲ್ಲಿ ಫೀಚರ್ ಇದೆ ಫೀಚರ್ ಆನ್ ಮಾಡಿದ್ರೆ ಪಂಪಿಂಗ್ ಸಿಸ್ಟಮ್ ಇದೆ ವಾಟರ್ನ ಇಜೆಕ್ಟು ಮಾಡ್ತದೆ ಮತ್ತೆ ಇದು ಲಾಂಗ್ ಲಾಸ್ಟಿಂಗ್ ಗ್ಯಾಮರ್ಸ್ ಕೂಡ ಮಾಡಿದ್ರೂ ಹೀಟ್ ಆಗೋಲ್ಲ ಫೋನ್ ಆಲ್ ಎ ಫೀಚರ್ಸ್ ಅಂತ ಲೇಟೆಸ್ಟ್ ಎ ಐ ಫೀಚರ್ ಈಸ್ ಎ ಐ ಅಲ್ಲಿ ಪಿಕ್ಚರ್ ಎಡಿಟರ್ ಅಂತ ಇದೆ ಇವಾಗ ತಾವು ಒಂದು ಪಿಕ್ಚರ್ ತೆಗಿತೀರಾ ಆ ಮೂಮೆಂಟ್ ಹೊಟ್ಟೋಯ್ತು ಬಟ್ ಪಿಕ್ಚರ್ ಬ್ಲರ್ ಬಂದಿದೆ ಒಂದು ಎ ಐ ಫೀಚರ್ ನಾವು ಕ್ಲಿಕ್ ಮಾಡಿದರೆ ಆ ಬ್ಲರ್ ಇರೋ ಪಿಕ್ಚರ್ ಫುಲ್ ಕ್ಲಿಯರ್ ಆಗುತ್ತೆ ಸೊ ಇಟ್ ಈಸ್ ಆ್ಯಸ್ ಗುಡ್ ಆಸ್ ಲೈವ್ ಇವಾಗ ಒಳ್ಳೆ ಕ್ಲೀನ್ ಪಿಕ್ಚರ್ ತೆಗ್ದಿರ ಕಾಣ್ತದೆ ಡಿಸ್ಪ್ಲೇ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ ಈಗ ಡಿಸ್ಪ್ಲೇ ಬಗ್ಗೆ ಏನು ಹೇಳ್ತೀರಿ ಇಟ್ಸ್ ಅ ಬ್ರೈಟೆಸ್ಟ್ ಡಿಸ್ಪ್ಲೇ ಸರ್ ಇನ್ ದಿಸ್ ಕ್ಯಾಟಗರಿ ಇಟ್ಸ್ ಅ ಬ್ರೈಟೆಸ್ಟ್ ಡಿಸ್ಪ್ಲೇ ಹಾಂ ಹಾಂ ಲೇಟೆಸ್ಟ್ ಟರ್ಮಿನಾಲಜಿ ಏನು ಬಂದಿದೆ ನಮ್ಮ ಡಿಸ್ಪ್ಲೇಲಿ ಮುಂಚೆ ಎಮೊಲೈಡ್ ಸೂಪರ್ ಎಮೊಲೈಡ್ ಆ ಥರ ಬರ್ತಿದ್ವಿ ಇವಾಗ ಕಾರ್ಡ್ ಕೋರ್ ಅಂತ ಡಿಸ್ಪ್ಲೇ ಟರ್ಮಿನಾಲಜಿ ಬಂದಿದೆ ದಟ್ ಈಸ್ ದ ಬ್ರೈಟೆಸ್ಟ್ ಆಫ್ ಆಲ್ ಅವೈಲೇಬಲ್ ಡಿಸ್ಪ್ಲೇ ಸರ್ ಬ್ಯಾಕು ಫ್ರಂಟ್ ಗೊರಿಲಾ ಗ್ಲಾಸ್ ಎರಡೂ ಕಡೆ ಇಲ್ಲ ಫ್ರಂಟ್ ಮಾತ್ರ ಇದೆ ಬಟ್ ಇದು ಮಿಲಿಟ್ರಿ ಗ್ರೇಡ್ ಫೋನ್ ಇರೋದ್ರಿಂದ ತಾವು ಇದು ಡ್ರಾಪ್ ಟೆಸ್ಟ್ ಎಲ್ಲ ಮಾಡಿದ್ದೀವಿ ಮತ್ತೆ ವೆಹಿಕಲ್ ಮೇಲೆ ಓಡಾಡಿದ್ರು ಏನು ಆಗಲ್ಲ ಫೋನ್ So That it is a is purely a 100% military grade phone. Even even today this first stage start start again, sir. From today oh. the sale will start. Yeah, thank you, thank you, thank you. Thank you ಇಪ್ಪತ್ತು ವರ್ಷ ಕಂಪನಿ ಕಂಪ್ನಿ ಮೋರ್ ದೆನ್ ಟ್ವೆಂಟಿ ಇಯರ್ಸ್ ನಾವು ಈ ಟೆಕ್ನಾಲಜಿ ಫೀಲ್ಡಲ್ಲಿದ್ದೀವಿ ನಾವು ಮೊಬೈಲ್ ಅಂತಲೇ ಎಲ್ಲ ಬಟ್ ನಮ್ಮ ಅಪ್ಲೈನ್ಸಸ್ ಕ್ಯಾಟಗರಿ ನಾವು ಮೊಬೈಲಲ್ಲಿ ಫಸ್ಟ್ ಇದು ಟೆಕ್ನಾಲಜಿ ಅಂತ ಮೈಂಡ್ಸೆಟ್ಟಿಂದ ನಾವು ಕೆಲಸ ಮಾಡ್ತೀವಿ ಎಲ್ಲ ಹೊಸ ಲಾಂಚಸ್ಸು ಎಸ್ಪೆಷಲಿ ನಾವು ಇಂಪ್ರೂ ಇಂಪ್ರೂವ್ ಅಂತ ಪ್ರಾಡೆಕ್ಟ್ನ ಲಾಂಚ್ ಮಾಡ್ತಿದ್ದೀವಿ ಆ್ಯಂಡ್ ಇಟ್ ಇಸ್ ಜಸ್ಟ್ ಟು ಆರ್ ಸ್ಟೋರ್ಸ್ ಅಲ್ವಾ ನಮ್ಮ ಎಲ್ಲ ಸ್ಕೂಲ್ಗಳಲ್ಲಿ ಐವತ್ತು ಪ್ಲಸ್ ಸ್ಟೋರ್ ಇದೆ ನಮ್ಮ ಹತ್ರ ಎಂಟೈರ್ ಕರ್ನಾಟಕದ ನನ್ನ ಸ್ಟೂರ್ ಇದೆ ಎಲ್ಲ ಸ್ಟೂಲ್ಗೂ ನೀವು ನಮ್ಮ ಮೊಬೈಲ್ ಕ್ಯಾಟಗರಿ ಹೇಳ್ತೀವಿ ಮೊಬೈಲ್ ಅಂತ ಕೆಲಸದಲ್ಲಿ ನಾವು ಎಲ್ಲ ಕಡೆ ರಿಮೂವ್ ನಮ್ಮಲ್ಲಿ ನೀವು ಫೋರ್ಟಿ ಜಿ ಮೊಬೈಲ್ ತಗೊಂಡಲ್ಲಿ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಫೋರ್ ಟಿಫ್ಟ್ ಫ್ರೀ ಫೋನ್ ಫಿ ಇಟ್ ಆ್ಯಂಡ್ ಇದು ಎಕ್ಸ್ಕ್ಲೂಸಿವ್ಲಿ ಕಂಪ್ನಿ ಆ್ಯಂಡ್ ನಮಗೆ ನಾವು ಇಂಥ ಪಾರ್ಟ್ ನಾವು ಕೆಲಸ ನಮ್ಮ ಪಾರ್ಟ್ನರ್ಸ್ ಕೂಡ ಎಷ್ಟು ಕ್ಲೋಸ್ ನಮ್ಮ ಹತ್ರ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ लॉन्च यदे लाच आज ये प्राडक्ट फीचर्स बैठे एक्सपीरियस कस्टमर्स अल्द बेटे क्रिस अलग बैठे तुम किलैस तुम तुम कड़ी कंपनी नंबर तुम्हें प्रउड मूमेंट या कंपनी ना जो प्राडक्ट ना फोटी प्रो फोर्ट सिक्स थे आम इंडिया बोस्टर में नाइटिंग कलर लॉन्द आमटनर बन दिसिया कलर नॉन इंडिया द वर्ल्ड कलर चेंजिंग कलर से हद् बाॉट दिस दलर से बात चेंज